ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಅಂಗವಿಲ್ಲದ ಅನಾಮಯನ ಕಂಗಳಿಲ್ಲದೆ ಕಂಡೆ, ಕಾಯವಿಲ್ಲದೆ ಅಪ್ಪಿದೆ, ಮನವಿಲ್ಲದೆ ನೆನೆದೆ, ಭಾವವಿಲ್ಲದೆ ಭಾವಿಸಿ, ಮಾಯವಿಲ್ಲದೆ ಸಂಗವ ಮಾಡಿ ನಿಸ್ಸಂಗಿಯಾದೆನು. ನಿರುಪಾಧಿಕ ನಿಷ್ಕಳಂಕ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಪರಾತ್ಪರ ಪರವಸ್ತುವೆನಿಸಿದ ಪರಮಾತ್ಮನು ನಿರುಪಾಧಿಕನು ನಿಷ್ಕಳಂಕನೂ ಆಗಿದ್ದಾನೆ. ನಿರ್ದೇಹಿ ಮತ್ತು ನಾಮರೂಪಾತೀತನಾದ ಪರಮಾತ್ಮನನ್ನು ಬಾಹ್ಯ ಕಣ್ಣುಗಳಿಂದ ನೋಡಲು, ದೇಹದಿಂದ ಅಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಅವನನ್ನು ಕಾಣಲು, ಅಪ್ಪಿಕೊಳ್ಳಲು ನಾವು ದೇಹಭಾವವನ್ನು ತೊರೆಯಬೇಕು, ಅಮನಸ್ಕರಾಗಬೇಕು. ಭಾವಾತೀತನಾದ ಅವನನ್ನು ಅನುಭವಿಸಬೇಕು. ನಾವು ಮಾಯಾರಹಿತರಾಗಿ ನಿಸ್ಸಂಗಿಗಳಾಗಬೇಕು. ಆಗ ಮಾತ್ರ ಅನುಭವ ವೇದ್ಯನಾದ ಪರಮಾತ್ಮನ ದರ್ಶನ ಸಾಧ್ಯ ಎಂಬ ಭಾವ ಸಿದ್ಧಲಿಂಗರದ್ದಾಗಿದೆ. ಶರಣು ಶರಣಾರ್ಥಿಗಳು.